ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಅಪ್ಪ ಮಾಡಿದ್ದು ಸರಿ ಇಲ್ಲ, ಮಗ ಹೇಳಿದ್ದು ತಪ್ಪು ಅನ್ನೋದನ್ನ ಹೇಳ್ಕೊಂಡು ಮಗನ ಮರ್ಯಾದೆಯನ್ನ ಅಪ್ಪ ಕಳೆಯೋದು, ನಮ್ಮಪ್ಪ ಏನೂ ಮಾಡಿಲ್ಲ ಅನ್ನೋದನ್ನ ಯಾವುದಾದ್ರೂ ರಾಜಕಾರಣಿ ಅಪ್ಪ ಮಗ ಎಲ್ಲಾದ್ರೂ ಸಿಗ್ತಾರೇನ್ರಿ? ಅದ್ರಲ್ಲೂ ಒಂದು ಜಿಲ್ಲೆಯನ್ನ ಸುಮಾರು ಅರವತ್ತು ವರ್ಷಗಳ ಕಾಲ ಆಡಳಿತ ಮಾಡಿದವರು ಅನ್ನ ತಿನ್ನೋ ಬಾಯಲ್ಲಿ ಹೇಸಿಗೆ ತಿನ್ನೋ ಮಾತಾಡ್ತಾ ಇದ್ದಾರೆ ಅನ್ನೋದು ಅವ್ರಿಗೆ ಗೊತ್ತಾಗ್ಬೇಕು. ಅದ್ರಲ್ಲೂ ಅಪ್ಪ ಮಗ ಇರೋದು ಒಂದೇ ಪಕ್ಷದಲ್ಲಿ. ಅಪ್ಪ ಎ I C C ಅಧ್ಯಕ್ಷ, ಮಗ ನೋಡಿದ್ರೆ karnataka ದ ಮಂತ್ರಿ. ಆದ್ರೆ ಇಬ್ಬರು ಸೇರ್ಕೊಂಡು ಕಳ್ಳ ನಾಟಕವನ್ನ ಮಾಡ್ತಾ ಇದ್ದಾರೆ. ಈಗ ನೋಡಿದ್ರೆ ಅಪ್ಪ ಮಗನ ಮರ್ಯಾದೆಯನ್ನ ಹರಾಜು ಹಾಕ್ತಾ ಇದ್ದಾರೆ. ಆದ್ರೂ ಇಂಥವರೆಲ್ಲ ಅದು ಹೇಗೆ ಎಡವಟ್ಟು ಪಕ್ಷ ಅನ್ನಿಸ್ಕೊಂಡಿರೋ congress ಒಂದರಲ್ಲೇ ಇರ್ತಾರೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಅಯ್ಯೋ, ಹೇಗಾದ್ರೂ ಇರ್ಲಿ ಬಿಡಿ. ಹಾಗಾದ್ರೆ ಅಪ್ಪ kharge ಮಗನ ಮರ್ಯಾದೆಯನ್ನ ಹರಾಜು ಹಾಕಿದ್ದು ಹೇಗೆ? ಮಗ ಮರಿ kharge ಮರ್ಯಾದೆ ಹೋಗಿದ್ದು ಯಾಕೆ? ಮರಿ kharge ಹೇಳ್ತಾ ಇರೋದೇನೋ, ಅಪ್ಪ ಮಾತಾಡ್ತಾ ಇರೋದೇನೋ, ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಬಹಳಷ್ಟು ರಾಜಕಾರಣಿಗಳು ಜಾತಿಯ ಹೆಸರಲ್ಲೇ ಮತವನ್ನ ಹಾಕಿಸ್ಕೊಂಡು ಜಾತಿಯಲ್ಲಿರೋ ನಾಯಕ ನಾನೇ, ಈ ಜಾತಿಯನ್ನ ಆಳೋನು ನಾನೇ, ಈ ಜಾತಿಗೆ ನನ್ನನ್ನು ಬಿಟ್ಟರೆ ಬೇರೆ ಯಾವನು ನಿಮ್ಮನ್ನ ನೋಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಜಾತಿಯನ್ನು ನೋಡಿ ಮತವನ್ನ ಹಾಕಿ ಅಂತ ಹಾಕಿಸ್ಕೊಂಡು ಗೆದ್ದು ಬರ್ತಾನೆ ಇರ್ತಾರೆ. ಗೆದ್ದವರು ಮತವನ್ನ ಹಾಕಿದ ಮುಟ್ಟಾಳರಿಗೆ, ಅಂದ್ರೆ ನಮ್ಮ ಮತದಾರರಿಗೆ ಮಾಡಿದ್ದೇನೋ ಅದೆಷ್ಟು ಮತದಾರರನ್ನ ಆ ಜಾತಿಯಲ್ಲಿರೋರನ್ನೇ ಉದ್ಧಾರ ಮಾಡಿದ್ದಾರೆ ಅನ್ನೋದನ್ನ ನೋಡೋಕೆ ಹೋದ್ರೆ ಹ್ಮ್ ಹ್ಮ್ ಏನೂ ಸಿಗಲ್ಲ. ಉದ್ಧಾರ ಆಗಿರ್ತಾರೆ ಯಾರು ಅಂದ್ರೆ ಜಾತಿ ಜಾತಿ ಅನ್ನೋದನ್ನ ಹೇಳಿ ಜಾತಿ ಹೆಸರಲ್ಲಿ ಗೆದ್ದು ಬಂದ ರಾಜಕಾರಣಿಗಳು. ಅವರ ಮನೆ, ಅವರ ಮನೆಯ ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ಉದ್ಧಾರ ಆಗಿರ್ತಾರೆ. ಅವರ ಮನೆ ಖಜಾನೆ ತುಂಬಿಸಿಕೊಳ್ತಾ, ಅವರ ಆಸ್ತಿಗಳನ್ನು ಹೆಚ್ಚಿಸಿಕೊಳ್ತಾ, ಮತವನ್ನ ಹಾಕಿದವರನ್ನ ಅದೇ ಬಡತನದಲ್ಲಿಟ್ಟು ಅಲ್ಲಿ ಮೂಲ ಸೌಕರ್ಯವನ್ನು ಮಾಡದೆ ಕೊನೆಗೆ ಹೆಣ್ಣು ಮಕ್ಕಳು ಶೌಚಕ್ಕೆ ಹೋಗೋಕು ರಸ್ತೆಯ ಬದಿಗಳಲ್ಲಿ ಕುತ್ಕೊಳ್ಳೋ ಹಾಗೆ ಮಾಡಿರ್ತಾರೆ. ಆದರೂ ಜಾತಿಯ ಹೆಸರನ್ನ ಹೇಳಿದ ತಕ್ಷಣ ಮಹಾನ್ ಮತದಾರರು ಪದೇ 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 ಅವರದ್ದೇ ಕುಟುಂಬಗಳಿಗೆ ಮತವನ್ನ ಹಾಕ್ತಾನೆ ಇರ್ತಾರೆ. ಅಂಥದ್ದೇ ಒಂದು ಜಿಲ್ಲೆ kalburgi, ಅಂದ್ರೆ ಗುಲ್ಬರ್ಗ ಮತ್ತೆ ಯಾದಗಿರಿ. ಯಾಕೆ ಗುಲ್ಬರ್ಗ ಯಾದಗಿರಿ ಎರಡನ್ನೂ ಹೇಳ್ತಾ ಇದ್ದೀನಿ ಅಂತ ಯೋಚನೆ ಮಾಡಬೇಡಿ. ಇದೇ ಗುಲ್ಬರ್ಗಾದ ಭಾಗವಾಗಿದ್ದಿದ್ದು ಯಾದಗಿರಿ, ಅದು ಇತ್ತೀಚೆಗಷ್ಟೇ ಬೇರೆ ಜಿಲ್ಲೆ ಆಗಿದೆ. ಸುಮಾರು ಅರವತ್ತು ವರ್ಷ ಆಡಳಿತವನ್ನ ಮಾಡಿದ್ದು ನಕಲಿ ಗಾಂಧಿಗಳ ಗುಲಾಮ mallikarjun kharge, ಮತ್ತೆ ಈಗ ಅವರ ಮಗ ಮರಿ kharge. ಆದ್ರೆ ಅಲ್ಲಿಗೆ ಏನನ್ನ ಮಾಡಿದ್ದಾರೆ ಅನ್ನೋದನ್ನ ಹೇಳೋಕೆ ಆಗಲ್ಲ. ಯಾಕಂದ್ರೆ ಹೇಳೋಕೆ ಏನನ್ನಾದ್ರೂ ಮಾಡಿದ್ರೆ ತಾನೇ ಹೇಳೋದು. ಆದ್ರೆ ಅವರ ಮನೆಗೆ ಏನನ್ನ ಮಾಡ್ಕೊಂಡಿದ್ದಾರೆ ಅನ್ನೋದನ್ನ ಕೇಳಿದ್ರೆ ನಾನು ಹೇಳೋದು ಬೇಡ ರೀ. ಇಲ್ಲೇ ಕಮೆಂಟ್ಸಲ್ಲಿ ಒಂದಷ್ಟು ಜನ ಬಹಳಷ್ಟು ಜನರು ಹಾಕ್ತಾರೆ. ಆ ಸೈಡಿಂದ ನೋಡಿದವರು ವಿಡಿಯೋನ ಅದನ್ನ ಓದ್ಕೊಳ್ಳಿ. ಆಗ ಇವರ ಸಾಧನೆಗಳೇನು ಅನ್ನೋದು ಎಲ್ಲರಿಗೂ ಗೊತ್ತಾಗತ್ತೆ. ಈಗ mallikarjun Kharge A I C C ಅಧ್ಯಕ್ಷರು, ಮತ್ತೆ ಸಂಸತ್ ಮೇಲ್ಮನೆಯಲ್ಲಿ ವಿಪಕ್ಷ ನಾಯಕ ಕೂಡ.
ಜೊತೆಗೆ ಸುಮಾರು ಹನ್ನೆರಡು ಸಲ ಜಾತಿಯ ಹೆಸರನ್ನೇ ಹೇಳ್ಕೊಂಡು ಜಾತಿಯ ಹೆಸರಲ್ಲಿ ಗೆದ್ದು ಬಂದ ವೀರಾದಿ ವೀರ ಅಲ್ಲದ ಈ ಮನುಷ್ಯ ಆ ಜಿಲ್ಲೆಗೆ ಮಾಡಿರೋದಾದ್ರೂ ಏನು ಅನ್ನೋದು ಪಾಪ ಇಡೀ ಅಲ್ಲಿನ ಮತದಾರ ಬಾಂಧವರೇ ಹೇಳ್ತಾರೆ. ಅದರ ಕುರಿತಾದ ವಿಡಿಯೋವನ್ನು ನಾವು ಈ ಹಿಂದೆಯೇ ಕೂಡ ಮಾಡಿದ್ದೀವಿ. ಆದರೆ ಈಗ ಮೊನ್ನೆ ಮೊನ್ನೆ ಕಾರ್ಯಕ್ರಮವೊಂದರಲ್ಲಿ mallikarjun kharge ಮಾತಾಡ್ತಾ ಮಾತಾಡ್ತಾ, ಅಯ್ಯೋ siddaramaiah ಮತ್ತು dk shivakumar ನೀವಿಬ್ರು ಬೆಂಗಳೂರು ಮತ್ತು ಮೈಸೂರನ್ನ ಸ್ಮಾರ್ಟ್ ಸಿಟಿ ಆದರೂ ಮಾಡ್ಕೊಳ್ಳಿ, I T city ಆದರೂ ಮಾಡ್ಕೊಳ್ಳಿ, ಏನಾದರೂ ಮಾಡ್ಕೊಳ್ಳಿಪ್ಪ, ಆದರೆ ನಮ್ಮ kalburgiಯನ್ನ ಸ್ವಲ್ಪ ಮೈಸೂರು ಥರ ಮಾಡಿ ಅನ್ನೋದನ್ನ ಭಿಕ್ಷೆಯ ಹಾಗೆ ಕೇಳ್ತಾ ಇರ್ತಾರೆ. ಅಯ್ಯೋ ಕರ್ಮವೇ, ಅದೇಗ್ರಿ kalburgiಯನ್ನ ಮೈಸೂರು ಥರ ಮಾಡೋಕೆ ಆಗತ್ತೆ? ಆದರೂ Mallikarjun Kharge Congress A I C C ಅಧ್ಯಕ್ಷರು. ಈ siddaramaiah C M ಆಗಿರ್ಬೇಕಾ ಬೇಡವಾ, dk shivakumar ಏನಾಗಬೇಕು ಅನ್ನೋದನ್ನ ನಿರ್ಧಾರ ಮಾಡಬೇಕಾಗಿರೋರು ಇವರೇ. ಆದರೆ ಒಂದು ಕಾರ್ಯಕ್ರಮದಲ್ಲಿ ಭಿಕ್ಷೆ ಬೇಡಿದ ಹಾಗೆ ಬೇಡಿಕೊಳ್ತಾ ಇದ್ದಾರೆ. ಆದರೂ ಇವರ ಕುಲಪುತ್ರ ಮರಿಖರ್ಗೆ ಮಂತ್ರಿ ಅಲ್ವೇನ್ರಿ, ಅವರೇನೋ ಬೇರೇನೋ ಕಿತ್ತು ಗುಡ್ಡೆಯನ್ನ ಹಾಕ್ತಾ ಇದ್ದಾರಾ ಅಂದ್ರೆ ಏನೇನೋ ಅನ್ಕೋಬೇಡಿಯಪ್ಪ, ಅದೇ kalburgiಯಲ್ಲಿ ಇರೋ ಕಲ್ಲುಗಳನ್ನ ಕಿತ್ತು ಗುಡ್ಡೆ ಹಾಕ್ತಾರಾ ಅಂತ ಕೇಳ್ತಾ ಇರೋದು. ಆಮೇಲೆ ಏನೋ ಅರ್ಥ ಮಾಡ್ಕೊಳ್ಳೋಕೆ ಹೋಗಿ ಅಪಾರ್ಥ ಆಗ್ಬಿಟ್ರೆ ಕಷ್ಟ ಅಲ್ಲ. ಹಾಗಾದ್ರೆ kalburgiಯನ್ನ mallikarjun kharge ಏನು ಮಾಡಿಲ್ಲ ಅನ್ನೋದನ್ನ ಅವರೇ ಒಪ್ಪಿಕೊಳ್ತಾ ಇದ್ದಾರೆ. ಅಲ್ಲಿಗೆ ಅರವತ್ತು ವರ್ಷ ಗೆದ್ದು ಮಂತ್ರಿ ಆದವರು, ಅದರಲ್ಲೂ ಕೇಂದ್ರದಲ್ಲಿ ಮಂತ್ರಿಯಾಗಿದ್ದವರು ಅದೇನು ಕಿತ್ತು ಗುಡ್ಡೆ ಹಾಕಿದ್ದಾರೆ ಅನ್ನೋದನ್ನ ಹೇಳ್ಬೇಕಲ್ಲ. ಅಲ್ಲಿಗೆ ಅರ್ಥ ಯಾವನೇ ರಾಜಕಾರಣಿ ಜಾತಿಯ ಹೆಸರಲ್ಲಿ ಗೆದ್ದು ಬಂದ್ರೆ ಆ ಕ್ಷೇತ್ರವನ್ನು ಉದ್ಧಾರ ಮಾಡಲ್ಲ ಅನ್ನೋದನ್ನ kharge ಒಪ್ಪಿಕೊಂಡ ಹಾಗಾಯ್ತು. ಹಾಳಾಗಿ ಹೋಗ್ಲಿ. ಹಾಗಾದ್ರೆ ಇಷ್ಟು ವರ್ಷ ಅಲ್ಲಿಗೆ ಬಿಡುಗಡೆ ಆಗಿರೋ ಹಣ ಎಲ್ಲಿಗೆ ಹೋಯ್ತು, ಅದ್ಯಾರನ್ನ ಅದೆಲ್ಲಿ ಉದ್ಧಾರವನ್ನ ಮಾಡಿದ್ದಾರೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಅದನ್ನೆಲ್ಲ ಲೆಕ್ಕವನ್ನ ಕೇಳೋಕೆ ಯಾರಿದ್ದಾರೆ? ಲೆಕ್ಕವನ್ನ ಕೇಳಬಾರ್ದು ಅಂತಾನೆ ಅವರ ಕ್ಷೇತ್ರದಲ್ಲಿ ಕೇಳೋಕೆ ವಿದ್ಯಾವಂತರು ಆಗ್ಬಾರ್ದು ಅಂತ ತಾನೇ ಪ್ರತಿ ವರ್ಷ ಕೂಡ ಅವರ ಜಿಲ್ಲೆಗಳು ರಿಸಲ್ಟಲ್ಲೇ ಟಾಪಲ್ಲಿ ಇಲ್ಲದೆ ಟೋಪಲ್ಲಿ ಇರೋದು. ಅಂದರೆ ಕೆಳಗಿಂದ ನೋಡಿದರೆ ನಿಮಗೆ ಟಾಪಲ್ಲಿ ಕಾಣಿಸುತ್ತೆ, ಮೇಲಿಂದ ನೋಡಿದರೆ ತೋಪಲ್ಲಿ ಅಂದರೆ ಕೆಳಗೆ ಕಾಣಿಸುತ್ತೆ. ಅಲ್ಲ ರೀ, ಯಾವುದೋ ಕಾರ್ಯಕ್ರಮದಲ್ಲಿ ಒಬ್ಬ ಎ ಐ ಸಿ ಸಿ ಅಧ್ಯಕ್ಷ ಅವರದ್ದೇ ಪಕ್ಷದ C M D C M ಅವರನ್ನ ಈ ಥರ ಕೇಳೋ ನಾಟಕವನ್ನು ಮಾಡ್ತಾರೆ ಅಂದರೆ ಅದಕ್ಕೆ ಏನಂತ ಹೇಳಬೇಕು? ಅದನ್ನು ನೀವೇ ಕಮೆಂಟ್ಸಲ್ಲಿ ತಿಳಿಸಿ. ಇನ್ನು ಮರಿಖರ್ಗೆ ನಾನು ಈ ಕ್ಷೇತ್ರವನ್ನು ಸಿಕ್ಕಾಪಟ್ಟೆ ಉದ್ಧಾರ ಮಾಡಿದ್ದೀನಿ ಅಂತ ಹೇಳ್ತಾನೆ ಇರ್ತಾರೆ. ಆದರೆ ಅಪ್ಪ ಹಿರಿಖರ್ಗೆ ಏನು ಉದ್ಧಾರ ಆಗಿಲ್ಲ ಅನ್ನೋದನ್ನು ಸ್ವಲ್ಪ ಮೈಸೂರು ಥರ ಆದರೂ ಮಾಡಿ ಅಂತಾರೆ. ಇಲ್ಲಿ ಯಾರದ್ದು ನಿಜ, ಯಾರದ್ದು ಸುಳ್ಳು? ಹಾಗಾದರೆ ಅಪ್ಪ ಹೇಳ್ತಿರೋದು ನಿಜನಾ, ಮಗ ಹೇಳ್ತಿರೋದು ನಿಜನಾ? ಇಲ್ಲ ಮಗ ಹೇಳ್ತಿರೋದು ಸರಿ ಇಲ್ಲ ಅನ್ನೋದನ್ನು ಅವನ ಮರ್ಯಾದೆಯನ್ನು ತೆಗಿತಿದ್ದಾರಾ? ಏನೋಪ್ಪ ನನಗಂತೂ ಗೊತ್ತಿಲ್ಲ. ಆದರೂ ಅಪ್ಪ ಮಕ್ಕಳು ಅದೆಂಥ ಕಳ್ಳರು ಅನ್ನೋದನ್ನು ಅಲ್ಲಿನ ಜನರು ಆಗಾಗ ಹೇಳ್ತಾನೆ ಇರ್ತಾರೆ. ಆದರೂ ಮತವನ್ನು ಈ ಯೋಗ್ಯತೆ ಇಲ್ಲದವರಿಗೆ ಹಾಕ್ತಾನೆ ಇರ್ತಾರೆ. ಅದಕ್ಕೆ ಕಾರಣ ಆ kalburgi ಜಿಲ್ಲೆಯಲ್ಲಿರೋ ಕಿತ್ತು ತಿನ್ನೋ ಬಡತನ.
ಚುನಾವಣೆ ದಿನ ಎರಡು ಸಾವಿರಕ್ಕೆ ಮತಗಳು ಮಾರಾಟ ಆಗುತ್ತವೆ ಅನ್ನೋದು ಎಲ್ಲರಿಗೂ ಗೊತ್ತೇ ಇದೆ. ಒಂದೊತ್ತು ಊಟ ಇಲ್ಲದ ಬಡವ ಎರಡು ಸಾವಿರ ತಗೊಂಡು ನಾಲ್ಕೊತ್ತು ಊಟ ಆದರೂ ಸಿಗುತ್ತೆ ಅಂತ ಮತವನ್ನು ಹಾಕ್ತಾನೆ. ಅವರನ್ನೆಲ್ಲ ಈ ಅಪ್ಪ ಮಗ ಸೇರ್ಕೊಂಡು ಬಡತನದಲ್ಲೇ ಇಟ್ಟಿರ್ತಾರೆ. ಯಾಕಂದ್ರೆ ಅವರನ್ನ ಬಡತನದಿಂದ ಮೇಲಕ್ಕೆ ತಗೊಂಡು ಬಂದ್ರೆ ಇವರಿಗೆ ಓಟ್ ಬರಲ್ವಲ್ಲ. ಇನ್ನು ಈ ವರ್ಷ ಸಾವಿರದ ಐದು ನೂರ ಹದಿನೈದು ಕೋಟಿಯನ್ನ kalburgiಗೆ ಕೊಡ್ತಾ ಇದ್ದಾರೆ. ಆ ದುಡ್ಡಲ್ಲಿ ಅದೇನು ಮಾಡ್ತಾರೋ ನನಗೂ ಗೊತ್ತಿಲ್ಲ. ಕರ್ಮ, ಅದರಲ್ಲಿ ಐನೂರು ರೂಪಾಯಿ ಖರ್ಚು ಮಾಡಿ ಏನಾದರೂ ಉದ್ಧಾರ ಮಾಡ್ತಾರಾ ಅಂದರೆ ನಾನು ಅದನ್ನು ನಿಜವಾಗ್ಲೂ ಒಪ್ಕೊಳ್ಳಲ್ಲ ಬಿಡಿ. ಗೆಳೆಯರೆ, ಈಗ ಇಂಥದ್ದೇ ಸಮಯದಲ್ಲಿ ಒಂದಷ್ಟು ಹಳೆಯ ವಿಡಿಯೋಗಳು ಹರಿದಾಡ್ತಾ ಇವೆ. ಆ ಸಮಯದಲ್ಲಿ ರಾಜ್ಯದಲ್ಲಿ bjp ಅಧಿಕಾರದಲ್ಲಿತ್ತು. ಆಗ ಮರಿಖರ್ಗೆ ವಿಧಾನಸೌಧದಲ್ಲಿ ಕೇಳಿದ್ರು, ನಮ್ಮ ಕಡೆಯ ಎಂ ಎಲ್ ಎಗಳನ್ನ ಮಂತ್ರಿ ಮಾಡೋದು ಬರೀ ಪಶುಸಂಗೋಪನಾ ಮಂತ್ರಿಗಳನ್ನ ಮಾಡ್ತಾರೆ, ನಾವೆಲ್ಲ ಬರೀ ದನವನ್ನ ಕಾಯೋಕೆ ಲಾಯಕ್ಕಾಗಿದ್ದೀವಾ ಅಂತ ಕೇಳಿದ್ರು. ಆದ್ರೆ ಈ ಸಲ ಅವರೇ ಮಂತ್ರಿ ಆಗಿದ್ದಾರೆ. ಆದ್ರೆ ದನವನ್ನ ಕಾಯೋದನ್ನ ಬಿಟ್ಟು ಬೇರೆ ಮಂತ್ರಿ ಮಾಡಿದ್ದಾರೆ. ಆದ್ರೆ ಏನು ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಅಲ್ಲಿ ಇವರ ಕ್ಷೇತ್ರದಲ್ಲಿ ಮತ್ತೆ ಈ ರಾಜ್ಯದಲ್ಲಿ ಏನಾಗ್ತಾ ಇದೆ ನೋಡ್ರಿ, ಅದಕ್ಕೆ ಮಂತ್ರಿ ಆಗಿದ್ದೀರಾ ಅಂದ್ರೆ ಆ ಕೆಲಸವನ್ನ ಮಾಡೋದನ್ನ ಬಿಟ್ಟು ಮಾತಾಡಿದ್ರೆ ನಾನು americaಗೆ ಹೋಗ್ತೀನಿ ಅಂತಾರೆ. ಅಲ್ಲಿಗೆ ಹೋಗೋಕೆ ಪರ್ಮಿಷನ್ ಕೊಡ್ಲಿಲ್ಲ ಅಂದ್ರೆ ವಿಮಾನದ ಮೇಲೆ ನಿಂತ್ಕೊಂಡು ಫೋಟೋ ತಗೊಂಡು ಬಿಲ್ಡಪ್ ಕೊಟ್ಟು ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾರೆ. ಇದನ್ನೆಲ್ಲ ಅದ್ಯಾವ ಶೋಕಿ ಅಂತ ಕರಿಬೇಕು ನನಗಂತೂ ಗೊತ್ತಿಲ್ಲ ರೀ. ನಿಮ್ಗೇನಾದ್ರೂ ಗೊತ್ತಿದ್ರೆ ಅದನ್ನ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಆದ್ರೂ ಈ ಮರಿಖರ್ಗೆ ಮಾತಾಡೋದೆಲ್ಲ ಕೇವಲ ದೊಡ್ಡ ದೊಡ್ಡ ನಾಯಕರ ಬಗ್ಗೆ, ಅದು ಮೋದಿ ಬಗ್ಗೆ, ಇಲ್ಲ ಅಂದ್ರೆ americaದ ಅಧ್ಯಕ್ಷ ಟ್ರಂಪ್ ಬಗ್ಗೆ ಮಾತ್ರ. karnatakaದ ಜನರು, ಅದರಲ್ಲೂ ಅವರ ಕ್ಷೇತ್ರದ ಜನರ ಬಗ್ಗೆ ಯೋಚನೆ ಮಾಡೋಕೆ ಇವರಿಗೆ ಸಮಯ ಅನ್ನೋದು ಇಲ್ವೇ ಇಲ್ಲ. ಅರವತ್ತು ವರ್ಷದಿಂದ ಇವರ ಕುಟುಂಬ ಕಿತ್ತು ಹಾಕಿದ್ದು ಏನೂ ಇಲ್ಲ. ಅವರ ಮನೆಯನ್ನು ಉದ್ಧಾರ ಮಾಡಿಕೊಂಡು ಕ್ಷೇತ್ರಕ್ಕೆ, ಜಿಲ್ಲೆಗೆ ಬಿಡುಗಡೆಯಾದ ಹಣವನ್ನೆಲ್ಲ ನುಂಗಿ ನೀರನ್ನು ಕುಡ್ಕೊಂಡು ಜನರನ್ನ ಬಡತನದಲ್ಲಿಟ್ಟು ಪ್ರತಿದಿನ ಮುನ್ನೂರು ರೂಪಾಯಿಗೆ ಕೂಲಿಯನ್ನು ಮಾಡಿಕೊಂಡು ತಿನ್ನೋ ಹಾಗೆ ಮಾಡಿ, ಅಲ್ಲಿ ಶೌಚಕ್ಕೆ ಹೋಗೋಕ್ಕಾದ್ರೂ ಹೆಣ್ಣು ಮಕ್ಕಳಿಗೆ ಶೌಚಾಲಯ ಇದೆಯಾ ಅಂದ್ರೆ ಅದು ಕೂಡ ಇಲ್ಲ. ಹೆಣ್ಣು ಮಕ್ಕಳು ರಸ್ತೆ ಬದಿಯಲ್ಲಿ ಹೋಗಬೇಕಾದ ಪರಿಸ್ಥಿತಿ ಇದೆ. ಎಲ್ಲವನ್ನ ಸರಿಯಾಗಿ ಮಾಡಿದ್ರೆ ಇಂತಹ ಪರಿಸ್ಥಿತಿಗಳು ಯಾಕೆ ಅಲ್ಲಿ ಇರ್ತಾ ಇತ್ತು? ಆದ್ರೂ ಮತವನ್ನ ಹಾಕಿದವರನ್ನ ಹಾಳು ಮಾಡಿ ಅವರ ದುಡ್ಡಲ್ಲಿ ಮಜಾ ಮಾಡಿಕೊಂಡು ಇರೋ ಇಂಥವರನ್ನ ಏನಂತ ಹೇಳಬೇಕು? ಆದ್ರೂ ಒಂದಷ್ಟು ಜನರು ಕೇಳಬಹುದು, ಅಯ್ಯೋ ಕೆಲಸ ಮಾಡದೆ ಬಿಲ್ಲುಗಳು ಹೇಗೆ ಪಾಸಾದ್ವು ಅಂತ. ಅದಕ್ಕೆ ಇಂಜಿನಿಯರ್ ಸಹಿ ಹಾಕೋಕೆ ಒಂದಷ್ಟನ್ನು ದುಡ್ಡು ಕೊಟ್ಟರೆ ಹಾಕ್ತಾನೆ, ಬಿಲ್ ಪಾಸ್ ಮಾಡೋಕೆ ಆಫೀಸಲ್ಲಿ ಕೂತ್ಕೊಂಡವರಿಗೆ ಒಂದಷ್ಟನ್ನು ಕೊಟ್ಟರೆ ಪಾಸ್ ಮಾಡ್ತಾರೆ, ಅಲ್ಲಿಗೆ ಮುಗಿದೆ ಹೋಯ್ತು. ಆದ್ರೂ ಮಗ ಮರಿಖರ್ಗೆ ನಾವು kalburgiಯನ್ನು ಉದ್ಧಾರ ಮಾಡಿದ್ದೀವಿ ಅನ್ನೋದನ್ನ ಹೇಳಿಕೊಳ್ತಾರೆ. ಆದ್ರೆ ಅಪ್ಪ mallikarjun kharge ಇನ್ನೊಂದು ಕಡೆ, ಅಯ್ಯೋ ನಮ್ಮ ಜಿಲ್ಲೆಯನ್ನು ಸ್ವಲ್ಪ ಆದ್ರೂ ಉದ್ಧಾರ ಮಾಡಿಪ್ಪ, ಮೈಸೂರು ತರ ಕಾಣೋ ತರನಾದ್ರೂ ಮಾಡಿ ಅಂತ ಹೇಳ್ಬಿಟ್ಟು ಒಂದು ಕಾರ್ಯಕ್ರಮದಲ್ಲಿ ಬೇಡಿಕೊಳ್ತಾ ಇದ್ದಾರೆ. ಅಲ್ಲಿಗೆ ಈ ಅಪ್ಪ ಮಗ ಜೊತೆಗೆ ರಾಜ್ಯದ C M, D C M ಎಲ್ಲರೂ ಸೇರ್ಕೊಂಡು ಅದೆಂಥ ನಾಟಕವನ್ನ ಮಾಡ್ತಾ ಇದ್ದಾರೆ ಅನ್ನೋದನ್ನ ಯೋಚನೆಯನ್ನ ಮಾಡ್ರಿ. ಹಿಂಗೆಲ್ಲ ನಾಟಕವನ್ನ ಮಾಡ್ತಾ ಜನರ ಕಣ್ಣಿಗೆ ಮಣ್ಣನ್ನ ಹಾಕೋದನ್ನ ಈ congressನಲ್ಲಿರೋ ಗುಲಾಮರನ್ನು ನೋಡ್ಕೊಂಡು ಕಲಿಬೇಕು ಬಿಡಿಪ್ಪ.
ಹಾಗಂತ ರಾಜ್ಯದಲ್ಲಿರೋ bjp ನಾಯಕರೆಲ್ಲ ಏನು ಖುಷಿ ಪಡಬೇಡಿ, ಇವರು ಕಿತ್ತು ಹಾಕಿರೋದೇನೂ ಇಲ್ಲ, ಇವರದ್ದು ಅದೇ ಬೇಳೆಕಾಳು, ಅದೇ ರಾಜಕೀಯ, ಅದೇ ಜಾತಿ. ಆದರೂ congress ಗೆ ಹೋದ ಮೇಲೆ ರಾಜಕಾರಣಿಗಳು ಹೀಗಾಗ್ತಾರಾ, ಇಲ್ಲ ಅಂದರೆ congress ಗೆ ಹೋಗೋಕೆ ನಿರ್ಧಾರ ಮಾಡಿದಾಗಲೇ ಹೀಗಿರ್ತಾರಾ? ಯಾಕಂದರೆ ನಮ್ಮ siddaramaiah ಇದ್ದಾರಲ್ಲ, ಅದೇ ರೀ ಸಿ ಎಮ್ಮು, ಅವರು ಕೂಡ congress ಪಕ್ಷವನ್ನು ಸೇರೋದಕ್ಕೂ ಮೊದಲು ಬೇರೆಯದ್ದೇ ರೀತಿ ಇದ್ರು. ಅವರನ್ನು ನೋಡಿ ಒಂದಷ್ಟು ಯುವಕರು ಆಗ ರಾಜಕೀಯಕ್ಕೆ ಬರೋ ಯೋಚನೆಯನ್ನು ಕೂಡ ಮಾಡಿದ್ರು. ಅದೇ congress ಪಕ್ಷವನ್ನು ಸೇರ್ಕೊಂಡ್ಮೇಲೆ ಎಲ್ಲರೂ ಸೇರ್ಕೊಂಡು ಇದೇ siddaramaiah ಅವರನ್ನು ಉಗಿತಾ ಇದ್ದಾರೆ. ಹಾಗಂತ ಸುಮ್ಮನೆ ಯಾರೂ ಉಗಿತಾ ಇಲ್ಲ. ಸಿ ಎಂ siddaramaiah ಅವರ ನಿಲುವುಗಳು, ಅವರ ಮಾತುಗಳು ದುರಹಂಕಾರ, ದುರಾಡಳಿತ, ದುರಾಲೋಚನೆ, ಸ್ವಾರ್ಥ, ಹಿಟ್ಲರ್ ಆಡಳಿತ ಇವೆಲ್ಲವನ್ನ ನೋಡಿ ಉಗಿತಾ ಇದ್ದಾರೆ. ಆದರೂ ಈ congress ಪಕ್ಷಕ್ಕೆ ಹೋದ ಮೇಲೆ ಯಾಕೆ ಹೀಗೆ ಆಗ್ತಾರೆ? ಏನಾದರೂ ನಕಲಿ ಗಾಂಧಿಗಳ ಗುಲಾಮರಾಗಿರೋದನ್ನ ತೋರಿಸ್ಕೊಂಡು ಇನ್ನೊಂದಷ್ಟು ದಿನ ಅವರನ್ನೇ ಮೆಚ್ಚಿಸ್ಕೊಂಡು ಅಧಿಕಾರದಲ್ಲಿರೋ ಯೋಚನೆಯನ್ನ ಮಾಡ್ತಾರಾ? ಅದೇನೋಪ್ಪ ಗೊತ್ತಿಲ್ಲ. ಆದರೂ ನಿಮಗೆ ಏನನ್ನಿಸುತ್ತೆ ಅನ್ನೋದನ್ನ ಕಮೆಂಟ್ಸಲ್ಲಿ ತಿಳಿಸಿ. ಇದು ಗೆಳೆಯರೆ, ಅಪ್ಪನೇ ಮಗನ ಮರ್ಯಾದೆಯನ್ನು ಕಳೆದಿರೋದು ಮತ್ತೆ ಇಂತಹ ಎಡವಟ್ಟುಗಳು ಕೇವಲ congress ಒಳಗೆ ಯಾಕೆ ಅನ್ನೋದರ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.